I will increase the number of people and animals living on you, and they will be fruitful and become numerous, says the Lord in Ezekiel thirty-six eleven.
Ezekiel ಮೂವತ್ತಾರು ಹನ್ನೊಂದನೇ ವಾಕ್ಯದಲ್ಲಿ ಕರ್ತನು ಈ ರೀತಿಯಾಗಿ ನುಡಿಯುತ್ತಾನೆ, ನಿಮ್ಮಲ್ಲಿ ಬಹುಜನರನ್ನು ಪಶುಗಳನ್ನು ವೃದ್ಧಿಗೊಳಿಸುವೆನು, ಅವು ಹೆಚ್ಚಿ ಅಭಿವೃದ್ಧಿಯಾಗುವವು.
Yes, the Lord says, I will increase your possessions.
ಹೌದು, ಕರ್ತನು ಹೇಳುತ್ತಾನೆ, ನಿಮ್ಮ ಸ್ವತ್ತನ್ನು ನಾನು ಹೆಚ್ಚಿಸುವೆನು, ನೀವು ಫಲದಾಯಕವಾಗುವಿರಿ,
You will become fruitful. And you will increase in number also.
ನೀವು ಸಂಖ್ಯೆಯಲ್ಲಿ ಕೂಡ ಹೆಚ್ಚಾಗುವಿರಿ.
This is the heart of God.
ಇದುವೇ ದೇವರ ಹೃದಯವಾಗಿದೆ.
In three John two, the Lord says,
ಮೂರನೇ ಯೋಹಾನ ಎರಡನೇ ವಾಕ್ಯದಲ್ಲಿ ಕರ್ತನು ಹೇಳುತ್ತಾನೆ,
of course, He says it through John the Divine.
ಅದು ಯೋಹಾನನ ಮೂಲಕ ದೈವಿಕವಾಗಿ ಕರ್ತನು ಹೇಳುತ್ತಾರೆ,
Beloved, I wish above all things that you would prosper, you would be in health, and your soul shall prosper.
ಪ್ರಿಯನೇ, ನೀನು ನಿನ್ನ ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರ ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ.
God wants you to prosper in soul, in finances, and also in health.
ದೇವರು ನಿಮ್ಮ ಆತ್ಮ, ಆರ್ಥಿಕತೆ ಮತ್ತು ಆರೋಗ್ಯದಲ್ಲಿ ಅಭಿವೃದ್ಧಿ ಹೊಂದಬೇಕೆಂದು ಆತನು ಸದಾಕಾಲ ಬಯಸುತ್ತಾನೆ.
I pray this blessing upon you in Jesus' name.
ಈ ಆಶೀರ್ವಾದ ನಿಮ್ಮ ಮೇಲೆ ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತೇನೆ.
I know there are some who are watching who are under terrible depression.
ಇದನ್ನು ವೀಕ್ಷಿಸುತ್ತಿರುವ ಕೆಲವರು ಭಯಂಕರ ಒತ್ತಡಕ್ಕೆ ಒಳಗಾಗಿದ್ದಾರೆಂದು ನನಗೆ ಗೊತ್ತು.
The devil has brought this oppression and depression in you and stopped you from doing your work, your business, and your studies.
ಸೈತಾನನು ಇಂತಹ ಒತ್ತಡ ಆತ್ಮ ತಂದು ನೀವು ನಿಮ್ಮ ವ್ಯಾಸಂಗದಲ್ಲಿ, ವ್ಯಾಪಾರದಲ್ಲಿ ಅಥವಾ ಉದ್ಯೋಗದಲ್ಲಿ ಕೆಲಸ ಮಾಡದಂತೆ ತಡೆ ಹಿಡಿದಿದ್ದಾನೆ.
And some of you are suffering because of such family members, and your family is not prospering.
ಅಂತಹ ಕುಟುಂಬ ಸದಸ್ಯರ ಮೂಲಕವಾಗಿ ಈ ರೀತಿಯಾಗಿರುವುದರಿಂದ ನಿಮ್ಮ ಕುಟುಂಬ ಅಭಿವೃದ್ಧಿ ಹೊಂದುತ್ತಾ ಇಲ್ಲ.
But Jesus is coming to you, my friend.
ಆದರೆ ನನ್ನ ಸ್ನೇಹಿತನ ಯೇಸು ನಿಮ್ಮ ಬಳಿಗೆ ಬರುತ್ತಿದ್ದಾನೆ.
His Holy Spirit is filling you and transforming such people, healing such people, and delivering such people.
ಪವಿತ್ರಾತ್ಮನು ನಿಮ್ಮನ್ನು ತುಂಬುತ್ತಿದ್ದಾನೆ ಮತ್ತು ದೇವರು ಅಂತಹ ಜನರನ್ನು ಬಿಡುಗಡೆ ಮಾಡುತ್ತಿದ್ದಾನೆ, ಒಂದು ದೊಡ್ಡ ಪರಿವರ್ತನೆಯನ್ನು ತರುತ್ತಿದ್ದಾನೆ.
Be delivered in Jesus' name.
ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಿರಿ.
Power of the Holy Spirit fill you right now.
ಪವಿತ್ರಾತ್ಮನ ಸಾಮರ್ಥ್ಯ ಈಗಲೇ ನಿಮ್ಮನ್ನು ತುಂಬಲಿ.
Let there be peace, prosperity, good health, and salvation in your soul.
ಸಮಾಧಾನ, ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ನಿಮ್ಮ ಆತ್ಮದಲ್ಲಿ ರಕ್ಷಣೆ ಉಂಟಾಗಲಿ.
Become fruitful and multiply in Jesus' name.
ನೀವು ಬಹು ಫಲದಾಯಕವಾಗಿ ಹೆಚ್ಚಿರಿ.
Amen.
Amen.
Bijoy from Tezpur in Assam gave this testimony.
ಅಸ್ಸಾಂದಲ್ಲಿರುವ ತೇಜ್ಪುರ್ನಿಂದ ಬಿಜಯ್ ಈ ಸಾಕ್ಷಿ ಹಂಚಿಕೊಂಡರು.
He got a job in the state government in nineteen ninety-three,
ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಾಜ್ಯ ಸರ್ಕಾರದ ಒಂದು ಉದ್ಯೋಗವನ್ನು ಪಡೆದುಕೊಂಡರು.
earned money,
ಹಣ ಸಂಪಾದನೆ ಮಾಡಿದರು.
and companions came,
ಸಹಚಾರಿಗಳು ಬಂದರು.
started drinking.
ಕುಡಿಯುವುದಕ್ಕೆ ಪ್ರಾರಂಭಿಸಿದನು.
He got married.
ಮದುವೆಯಾಯಿತು.
She was a godly woman.
ಆಕೆ ದೇವ ಭಕ್ತಿಯಾಗಿದ್ದಳು.
Only after marriage she knew husband was an alcoholic.
ತನ್ನ ಪತಿ ಮದ್ಯಪಾನಿಯಾಗಿದ್ದಾರೆ ಎಂದು ಮದುವೆಯ ನಂತರ ಮಾತ್ರ ಗೊತ್ತಾಯಿತು.
She advised him to leave it.
ಅದನ್ನು ಬಿಟ್ಟು ಬಿಡುವುದಕ್ಕೆ ಆಕೆ ಸಲಹೆ ಕೊಟ್ಟಳು.
And she started praying for her husband.
ತನ್ನ ಪತಿಗಾಗಿ ಪ್ರಾರ್ಥನೆ ಮಾಡುವುದಕ್ಕೆ ಪ್ರಾರಂಭಿಸಿದಳು.
Wrote letters to us.
ನಮಗೆ ಪತ್ರ ಬರೆದಳು.
And we replied back.
ನಾವು ಹಿಂತಿರುಗಿ ಪತ್ರ ಕಳಿಸಿದೆವು.
And God gave her a central government job after that.
ಅದಾದ ನಂತರ ದೇವರು ಅವಳಿಗೆ ಕೇಂದ್ರ ಸರ್ಕಾರದಲ್ಲಿ ಉದ್ಯೋಗ ಕೊಟ್ಟರು.
two thousand one, a sweet child was born.
ಎರಡು ಸಾವಿರದ ಒಂದರಲ್ಲಿ ಮಗು ಜನಿಸಿತ್ತು.
But Bijoy never left his alcoholic addiction.
ಆದರೆ ಬಿಜಯ್ ಕುಡಿಯುವುದನ್ನು ಬಿಡಲೇ ಇಲ್ಲ.
He was affected mentally,
ಮಾನಸಿಕ ಪರಿಣಾಮಕ್ಕೆ ಒಳಗಾದನು, ಒರಟಾದನು, ಮರ್ಯಾದೆ ಇಲ್ಲದವನು ಆದನು.
became rude, disrespectful. In the night, he would go to another city and drink,
ರಾತ್ರಿ ಸಮಯದಲ್ಲಿ ಬೇರೆ ನಗರಕ್ಕೆ ಹೋಗಿ ಕುಡಿಯುತ್ತಿದ್ದನು.
driving his car all by himself without knowing.
ಏನು ತಿಳಿಯದೆ ತಾನೇ ಕಾರನ್ನು ಚಲಾಯಿಸುತ್ತಾ ಹೋಗುತ್ತಿದ್ದನು.
Some people admitted him in the rehab,
ಕೆಲವು ಜನರು ಪುನರ್ವಸತಿ ಕೇಂದ್ರದಲ್ಲಿ ಅವರನ್ನು ಇಟ್ಟರು.
came out of it, never changed.
ಅದರಿಂದ ಹೊರಗೆ ಬಂದಾಗ ಬದಲಾಗಲಿಲ್ಲ.
Wife lost all the hope.
ಪತ್ನಿ ಎಲ್ಲ ನಿರೀಕ್ಷೆ ಕಳೆದುಕೊಂಡಳು.
But one day morning, as the family was watching our Jesus Calls program,
ಆದರೆ ಒಂದು ದಿನ ಮುಂಜಾನೆ ಕುಟುಂಬವು ಏಸು ಕರೆಯುತ್ತಾನೆ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಾಗ,
as I was praying, suddenly I began to pray for those who were addicted with alcohol.
ಪ್ರಾರ್ಥಿಸುತ್ತಿರುವಾಗ ನಾನು ತಕ್ಷಣವಾಗಿ ಕುಡಿತದ ಚಟದಲ್ಲಿ ಇರುವವರಿಗಾಗಿ ಪ್ರಾರ್ಥಿಸುತ್ತಿದ್ದೇನು.
And that prayer touched the soul of Bijoy.
ಮತ್ತು ಆ ಪ್ರಾರ್ಥನೆ ವಿಜಯ್ ಅವರ ಆತ್ಮವನ್ನು ಮುಟ್ಟಿತು.
And the power of God came upon him and delivered him from the addiction.
ದೇವರ ಶಕ್ತಿ ಅವನ ಮೇಲೆ ಬಂದು ಎಲ್ಲ ವ್ಯಸನದಿಂದ ಬಿಡುಗಡೆ ಮಾಡಿತು.
Now nearly sixteen years have passed by.
ಸಾಮಾನ್ಯವಾಗಿ ಹದಿನಾರು ವರ್ಷಗಳು ಕಳೆದವು.
He is a free man.
ಈಗ ಅವರು ಸ್ವತಂತ್ರ ವ್ಯಕ್ತಿ, ಯಾವ ಚಟವಿಲ್ಲ.
No addictions. But he is running a prayer fellowship in his home.
ಆದರೆ ಈಗ ಅವರ ಮನೆಯಲ್ಲಿ ಒಂದು ಪ್ರಾರ್ಥನೆಯ ಕೂಟ ನಡೆಸುತ್ತಿದ್ದಾರೆ.
People say, old Bijoy is dead, but now a new Bijoy is living in him.
ಹಳೆಯ ಬಿಜಯ್ ಸತ್ತು ಹೋಗಿದ್ದಾರೆ, ಹೊಸ ಬಿಜಯ್ ಈಗ ಜೀವಿಸುತ್ತಿದ್ದಾನೆ ಎಂದು ಅಲ್ಲಿ ಜನರು ಹೇಳುತ್ತಾರೆ.
Son is a young partner,
ಮಗನು ಯುವ ಪಾಲುದಾರನಾಗಿದ್ದಾನೆ
and uh, Bijoy is a prayer tower building fund partner.
ಮತ್ತು ಬಿಜಯ್ ಪ್ರಾರ್ಥನಾ ಗೋಪುರ ಕಟ್ಟಡ ನಿಧಿ ಪಾಲುದಾರರಾಗಿದ್ದಾರೆ.
God has built a new house for them,
ದೇವರು ಅವರಿಗಾಗಿ ಹೊಸ ಮನೆಯನ್ನು ಕಟ್ಟಿದ್ದಾರೆ.
and many are blessed by them.
ಅವರಿಂದ ಅನೇಕ ಜನರು ಆಶೀರ್ವಾದ ಹೊಂದಿದ್ದಾರೆ.
May God give you this blessing,
ದೇವರು ಈ ಆಶೀರ್ವಾದ ನಿಮಗೆ ಕೊಡಲಿ ಮತ್ತು ಫಲಭರಿತವಾಗಿ ಮಾಡಲಿ,
make you fruitful, make you increase with prosperity
ಸಮೃದ್ಧಿಯಿಂದ ಹೆಚ್ಚಾಗುವಂತೆ ಮಾಡಲಿ ಮತ್ತು ಎಲ್ಲ ಸ್ವತ್ತಿನಿಂದ
and possessions. May you be a blessing through the Holy Spirit to others.
ಪವಿತ್ರಾತ್ಮನ ಮೂಲಕವಾಗಿ ಬೇರೆಯವರಿಗೆ ನೀವು ಆಶೀರ್ವಾದವಾಗಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get-together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ Paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.